ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಬಿಗ್ ಮ್ಯಾಚ್ಗೆ ಕ್ಷಣಗಣನೆ ಆರಂಭವಾಗಿದೆ. ಬಿಗ್ ಬಿಗ್ ಹೈ ವೋಲ್ಟೇಜ್ ಪಂದ್ಯಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ ಸ್ಟಾರ್ಟ್ ಆಗೋದಕ್ಕೆ. ಸೊ 2:30ರಿಂದ ಇವತ್ತು ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ದುಬೈನಿಂದ ನೇರ ಪ್ರಸಾರ ಬರಲಿದೆ. ಸೊ ಹೈ ವೋಲ್ಟೇಜ್ ಮ್ಯಾಚ್ಗೆ ಕ್ಷಣಗಣನೆ ಆರಂಭವಾಗಿದೆ. 2:30ರಿಂದ ಎಲ್ಲರೂ ಕೂಡ ಮ್ಯಾಚ್ ನೋಡ್ತಾರೆ ಖಂಡಿತವಾಗ್ಲೂ. ಅಷ್ಟೊಂದು ಹೈಪ್ ಇರೋ ಪಂದ್ಯ ಇಂಡಿಯಾ ಪಾಕಿಸ್ತಾನ ಅಂದರೆ ಯಾವಾಗಲೂ ಕೂಡ ಇದೇ ಥರ ಹೈಪ್ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಸೊ ಇವತ್ತು 2:30ರಿಂದ ಸೊ ಮ್ಯಾಚ್ ನೋಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಸೊ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಿಂದ ಲೈವ್ ಬರ್ತಾ ಇದೆ. 2:30ರಿಂದ big big match India versus Pakistan start ಆಗ್ತಾ ಇದೆ. ಸೊ ಮ್ಯಾಚ್ನ ಪ್ಲೇಯಿಂಗ್ 11 ಏನು ಮಾಡ್ಬೋದು, ಹಾಗೆಯೇ ಮತ್ತೊಂದಿಷ್ಟು ವಿವರಗಳನ್ನು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ ಮ್ಯಾಚ್ ಪ್ಲೇಯಿಂಗ್ 11 ಭಾರತ ತಂಡದ ಇವತ್ತು ಬಿಗ್ ಮ್ಯಾಚ್ಗೆ ಹೇಗಿರ್ಬೋದು ಅಂತ ನೋಡೋದಾದರೆ, ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಓಪನಿಂಗ್ ಮಾಡ್ತಾರೆ. ಖಂಡಿತವಾಗ್ಲೂ ಸಖತ್ ಫಾರ್ಮ್ನಲ್ಲಿದ್ದಾರೆ ಇಬ್ಬರೂ ಕೂಡ. ಇನ್ನು ಒನ್ ಡೌನಲ್ಲಿ ವಿರಾಟ್ ಕೊಹ್ಲಿ ಫಾರ್ಮ್ಗೆ ಬರಬೇಕಾಗಿದೆ. ಸೊ ಪಾಕಿಸ್ತಾನ ಅಂದರೆ ಯಾವಾಗಲೂ ಫಾರ್ಮ್ನಲ್ಲಿ ಇರ್ತಾರೆ ವಿರಾಟ್ ಕೊಹ್ಲಿ ಅವರು. ಸೊ ಇವತ್ತು ಹೋಪ್ಫುಲಿ ಫಾರ್ಮ್ಗೆ ಬರ್ತಾರೆ ಅಂತ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಇನ್ನು ನಂಬರ್ 4ರಲ್ಲಿ ಶ್ರೇಯಸ್ ಅಯ್ಯರ್ ಅಂತೂ ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದ್ದಾರೆ. ಸೊ ಶ್ರೇಯಸ್ ಅಯ್ಯರ್ ಅವರ ಬಳಿಕ ಅಕ್ಷರ್ ಪಟೇಲ್ ಅವರನ್ನ ಪ್ರಮೋಟ್ ಮಾಡ್ತಾರೆ. ಮಿಡ್ಲ್ ಆರ್ಡರ್ನಲ್ಲಿ ಲೆಫ್ಟ್ ಹ್ಯಾಂಡರ್ ಬ್ಯಾಟ್ಸ್ಮನನ್ನು ಬೇಕು ಅದಕ್ಕೇನೆ, ಇಲ್ಲಾಂದರೆ ರಾಹುಲ್ ಅವರು ಬರ್ತಾರೆ. ಸೊ ವಿಕೆಟ್ ಕೀಪರ್ ಆಪ್ಷನ್ ಆಗಿ KL Rahul first choice, ಹಾಗೆಯೇ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ. ಹೋದ ಪಂದ್ಯದಲ್ಲಿ ಹರ್ಷಿತ್ ರಾಣಾ ಮತ್ತು ಮೊಹಮ್ಮದ್ ಶಮಿ ಇದ್ದರು ಪೇಸ್ ಬೌಲರ್ಸ್ಗಳಾಗಿ. ಇವತ್ತು ಕೂಡ ಮೋಸ್ಟ್ಲಿ ಕಂಟಿನ್ಯೂ ಆಗ್ಬೋದು. ಅರ್ಷದೀಪ್ ಸಿಂಗ್ ತಂದರೂ ಕೂಡ ಆಶ್ಚರ್ಯ ಇಲ್ಲ. ಸೊ ಅವರು ಬಂದರೆ ಯಾರ ಪ್ಲೇಸ್ಗೆ ಬರ್ತಾರೆ ಅನ್ನೋದೇ ಪ್ರಶ್ನೆ ಆಗಿರುತ್ತೆ. ಸೊ ಚೇಂಜ್ ಮಾಡಿದ್ರೆ ಅರ್ಷದೀಪ್ ಸಿಂಗ್ ಒಬ್ಬರು ಬರ್ಬೋದು, ಯಾರ ಪ್ಲೇಸ್ಗೆ ಅಂತ ಗೊತ್ತಿಲ್ಲ. ಇನ್ನು ಕುಲ್ದೀಪ್ ಯಾದವ್ ಕೂಡ ಇರ್ತಾರೆ ಸ್ಪಿನ್ನರ್ ಆಗಿ. ಸೊ ದುಬೈನಲ್ಲಿ ಹೇಗೆ ಸ್ಪಿನ್ ಬಿದ್ದಿತ್ತು ಆಮೇಲೆ ಮೊದಲ ಪಂದ್ಯದಲ್ಲಿ ಅಂತ ಸಖತ್ತಾಗಿ ಬಿದ್ದಿತ್ತು ಸ್ಪಿನ್ನು ಖಂಡಿತವಾಗ್ಲೂ. ಸೊ ಇವತ್ತು ಕೂಡ ಸೇಮ್ ಸ್ಕ್ವಾಡ್ಗೆ ಹೋಗ್ಬೋದು, ಯಾಕಂದರೆ ಸ್ಪಿನ್ನರ್ಸ್ ಮೂರು ಜನ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ನಮ್ಮ ಕಡೆ. ಸೊ ಹಾಗಾಗಿ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೋದು. ಇನ್ನು ಮೊಹಮ್ಮದ್ ಶಮಿ ಅವರು ICC tournament ಅಂದ ಕೂಡಲೇ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ 5 ವಿಕೆಟನ್ನು ಮೊದಲ ಪಂದ್ಯದಲ್ಲೇ ಎತ್ತಾಕೊಂಡಿದ್ದಾರೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಬೇಕು ಮೊಹಮ್ಮದ್ ಶಮಿ ಅವರಿಂದ. ಇನ್ನು ಹರ್ಷಿತ್ ರಾಣಾ ಅವರು ಕೂಡ ಬ್ರಿಲಿಯಂಟ್ ಆಗಿರೋ ಸ್ಪೆಲ್ ಹಾಕಿದ್ದಾರೆ ಮೊದಲ ಪಂದ್ಯದಲ್ಲಿ. ಸೊ ಅದನ್ನು ಇವತ್ತು ಕೂಡ ಕಂಟಿನ್ಯೂ ಮಾಡಬೇಕು. ಸೊ ಸಖತ್ತಾಗಿರುತ್ತೆ. ಸೊ ಇನ್ನು ವಿರಾಟ್ ಕೊಹ್ಲಿ ಅವರು ಒಂದು ಫಾರ್ಮ್ಗೆ ಬರಬೇಕಾಗಿದೆ. ಮತ್ತೆಲ್ಲ ಆಲ್ಮೋಸ್ಟ್ ಫಾರ್ಮ್ನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು ತಂಡದಲ್ಲಿ. ಸೊ ವಿರಾಟ್ ಕೊಹ್ಲಿ ಅವರು ಫಾರ್ಮ್ಗೆ ಬಂದರೆ ಆಲ್ಮೋಸ್ಟ್ ಸ್ಕ್ವಾಡೇ ಸೆಟ್ ಆದ ಲೆಕ್ಕನೇ ಅಂತಲೇ ಹೇಳ್ಬೋದು, ಪ್ಲೇಯಿಂಗ್ 11ನೇ ಸೆಟ್ ಆದ ಲೆಕ್ಕ. ಸೊ ಅರ್ಷದೀಪ್ ಸಿಂಗ್ ಅವ್ರನ್ನೂ ಕೂಡ ತಂದರು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ಗಳು ಇದ್ದಾರೆ, ಅವ್ರಿಗೆ ಕಾಟ ಕೊಡೋಣ ಅಂತ ಅರ್ಷದೀಪ್ ಸಿಂಗ್ ಅವ್ರನ್ನ ತಂದರು ತರ್ಬೋದು. ಸೊ ನೋಡೋಣ ಏನು ಮಾಡ್ತಾರೆ ಪ್ಲೇಯಿಂಗ್ 11 ಅಂತ. ಸೊ ಇನ್ನು ಇವತ್ತಿನ ಪಂದ್ಯ ಸೋತರೆ ಪಾಕ್ ಎಲಿಮಿನೇಟ್ ಆದ ಲೆಕ್ಕನೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವರನ್ನು ಸೋಲಿಸಿ ಎಲಿಮಿನೇಟ್ ಮಾಡಬೇಕು ಇವತ್ತು ಭಾರತ ತಂಡ. ಸೊ ನೋಡೋಣ. ಸೊ ಒಂದು ಹೈ ವೋಲ್ಟೇಜ್ ಪಂದ್ಯ ಬರೋದಕ್ಕಿದೆ. 2:30ರಿಂದ ನೇರ ಪ್ರಸಾರ ಸ್ಟಾರ್ಟ್ ಆಗುತ್ತೆ. ಸೊ ಇದಾಗಿತ್ತು ಈ ವಿಡಿಯೋ ಸಣ್ಣ ಪ್ರಿವ್ಯೂ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮ್ಯಾಚ್ ನೋಡೋದನ್ನು ಮಾತ್ರ ಮರೆಯೋದಕ್ಕೆ.